ಇನ್ನು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಜೈಲಲ್ಲಿರುವ hassan ಮಾಜಿ ಸಂಸದ prajwal revanna ವಿರುದ್ಧ ನಾಲ್ಕು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಗಳ ವಿಚಾರಣೆ ವೇಳೆ ಹಲವು ಸ್ಫೋಟಕ ಮಾಹಿತಿಗಳು ಬಯಲಾಗಿವೆ. ಅದು ಕೂಡ ಎಚ್ ಐ ವಿಗೆ ಸಂಬಂಧಪಟ್ಟ ಹಾಗೆ. ಎಚ್ ಐ ವಿ ಅಂತಂದರೆ ಏಡ್ಸ್ ಅಲ್ಲ, ಎಚ್ ಐ ವಿಯ ಕೊನೆಯ ಹಂತ ಏಡ್ಸು. ಏನು ಎಚ್ ಐ ವಿ ಮತ್ತು prajwal revanna? ಪಾಪ ಸಂತ್ರಸ್ತ ಹೆಣ್ಮಕ್ಳಿಗೆಲ್ಲ ಈಗ ಭಯ ಆಗ್ತಾ ಇರ್ಬೋದು. ಬನ್ನಿ ಹೇಳ್ತೀನಿ ಅದರ ಬಗ್ಗೆ. ಇವನೇನು ಗೊತ್ತಾ, ಈ ಈ ನೀವೇನು ಅಂದ್ಕೊಂಡ್ರಿ ಇವನನ್ನು ಇಷ್ಟಪಟ್ಬಿಟ್ಟು ಬಂದ್ಬಿಟ್ರು ಅಂತನಾ? ಅಲ್ಲ, ದರ್ ಹೆಂಗ್ ಗೊತ್ತಾ ಸರ್, ಒಂದು ಕೆಲಸ ಆಗಬೇಕು ಅಂತ ಬಂದಿರ್ತಾರೆ, ಹಿಡ್ಕೊಂಡ್ಬಿಡ್ತಾನೆ. ಒಂದು ಟ್ರಾನ್ಸ್ಫರ್ ಆಗಬೇಕು ಅಂತ ಬಂದಿರ್ತಾನೆ, ಹಿಡ್ಕೊಂಡ್ಬಿಡ್ತಾನೆ. ಗಂಡಸರು ಬಂದಿದ್ರೆ ಅವರ ಮನೆಯವರನ್ನು ಟಾರ್ಗೆಟ್ ಮಾಡ್ತಾನೆ. ತಾಯಿ ಬಂದಿದ್ರೆ ತಾಯಿ ಮಗಳು ಇಬ್ಬರನ್ನು ಟಾರ್ಗೆಟ್ ಮಾಡ್ತಾನೆ. ಇವನು ಇದು, ಆಮೇಲೆ ಉಳಿದಿರೋದನ್ನು ಇವನ ತಮ್ಮ ಇದ್ದಾನಲ್ಲ ಸೂರಜ್ ರೇವಣ್ಣ, ಗಂಡು ಮಕ್ಕಳ ಪಾಲಿನ ಬ್ರಹ್ಮ ರಾಕ್ಷಸ. ಸಾಕಷ್ಟು ಮಹಿಳೆಯರಿಗೆ ಬೆದರಿಕೆ ಹಾಕಿದ್ದ ಪ್ರಜ್ವಲ್. ಇದೆಲ್ಲ ಕೂಡ ಇದರಲ್ಲಿದೆ, ಯಾವುದರಲ್ಲಿ? ಚಾರ್ಜ್ ಶೀಟಲ್ಲಿ. ಆಮೇಲೆ ಮಹಿಳೆಯರ ಜೊತೆ ಅಸುರಕ್ಷಿತ ಲೈಂಗಿಕ ಸಂಪರ್ಕ, ಯಾವುದೇ ರೀತಿಯ ಕಾಂಡೋಮ್ ಯೂಸ್ ಮಾಡ್ತಾ ಇರಲಿಲ್ಲ ಈತ. ಹಾಗಾಗಿ ಚಟ ಇದೆ ಇವನಿಗೆ, ಅಸುರಕ್ಷಿತವಾಗಿ ಅಥವಾ ಏನು ಸುರಕ್ಷತೆ ಬಯಸದೆ ಹೆಲ್ಮೆಟ್ ಇಲ್ಲದೆ ಎಲ್ಲವೂ ಮಾಡ್ತಾ ಇದ್ದ. ಆಮೇಲೆ ಇವನಿಗೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದ. ಆಮೇಲೆ ಏಡ್ಸ್ನ ಭಯ ಇವನಿಗೆ, ಎಚ್ ಐ ವಿ ಭಯ. ನಾಲ್ಕು ತಿಂಗಳಿಗೊಮ್ಮೆ ಎಚ್ ಐ ವಿ ಟೆಸ್ಟ್ ಮಾಡಿಸ್ತಾ ಇದ್ದಂತೆ ಪ್ರಜ್ವಲ್. ಇವನ ಎಚ್ ಐ ವಿ ಟೆಸ್ಟ್ ಮಾಡಿಸಿ ಮಾಡಿಸಿನೇ ಅಲ್ಲಿ ಒಬ್ಬರು ವೈದ್ಯರು ಆಸ್ಪತ್ರೆ ಕಟ್ಟಿರ್ಬೋದು. ಇದನ್ನು ಪ್ರಜ್ವಲ್ಗೆ ವಿರೋಧ ಸಾಕ್ಷ್ಯವಾಗಿ ಬಳಸಿಕೊಳ್ಳಲಿದೆ ಎಸ್ ಐ ಟಿ. ಇದು ನಾನು ಹೇಳ್ತಾ ಇರೋದಲ್ಲ, S I T charge sheet ವಿಚಾರ. ಬಲಾತ್ಕಾರ ನಡೆಸಿದ್ದಕ್ಕೆ ಇದು ಕೂಡ ದಾಖಲೆಯಾಗಲಿದೆ. ಇವನಿಗೆ ಶಿಕ್ಷೆ ಆಗಲೇಬೇಕ್ರಿ. ಆಯ್ತು, ಇವನಿಷ್ಟಕ್ಕೆ ಮಟ್ ಬಿಟ್ನಾ? ಈ ಆಧುನಿಕ ಕೀಚಕ ಇಷ್ಟಕ್ಕೆ ಬಿಟ್ನಾ? ತನ್ನ ಹೆತ್ತವರನ್ನು ಬಿಡಲಿಲ್ಲ. ಹೆತ್ತವರಿಗೂ ಸುತ್ತಿಕೊಳ್ಳತ್ತಾ ರೇವಣ್ಣ ಮತ್ತು ರೇವಣ್ಣ ಪತ್ನಿ ಭವಾನಿ ರೇವಣ್ಣ ಅವ್ರಿಗೂ ಸುತ್ತಿಕೊಳ್ಳತ್ತಾ ಈ ಕೇಸ್ ವಿಚಾರ. ಇನ್ನು ಆ ವಿಡಿಯೋ ಎಲ್ಲರ ಕೈಯಲ್ಲಿ ಹರಿದಾಡ್ತಲ್ಲ ವಿಡಿಯೋ, ಆ ವಿಡಿಯೋಗಳ ಹಿಂದಿನ ಕಹಾನಿ ಕೂಡ ಬಟಾ ಬಯಲಾಗಿದೆ. ಪ್ರಜ್ವಲ್ ರೇವಣ್ಣನೇ ವಿಡಿಯೋಗ್ರಾಫರ್. ಆ ವಿಡಿಯೋಗಳ ಹಿಂದಿನ ಕಹಾನಿ ಕೂಡ ಬಟಾ ಬಯಲು. ಪ್ರಜ್ವಲ್ ರೇವಣ್ಣನೇ ಒನ್ ಅಂಡ್ ಓನ್ಲಿ ವಿಡಿಯೋ ಮಾಡ್ಕೋತಾ ಇದ್ದಂತೆ, ವಿಡಿಯೋ ಮಾಡಿಕೊಂಡು ಸ್ಟೋರ್ ಮಾಡ್ಕೋತಾ ಇದ್ದಂತೆ, ಸೇವ್ ಮಾಡ್ಕೋತಾ ಇದ್ದ, ಎಲ್ಲ ಒಂದು ಡಿಲೀಟ್ ಮಾಡ್ತಾ ಇರಲಿಲ್ಲ. ಅದೇ ವಿಡಿಯೋ ಮುಂದಿಟ್ಕೊಂಡು ಆಟ ಆಡ್ತಾ ಇದ್ದ. ಹೆಂಗೆ ಅಂತ ನೀವು ಕೇಳ್ಬೋದು ಅಲ್ರಿ, ವಿಡಿಯೋ ಮಾಡೋಕ್ಕೆ ಹೆಣ್ಮಕ್ಳು ಯಾಕೆ ಬಿಟ್ರು ಅಂತ ಒಂದು ಪ್ರಶ್ನೆ ಆಗ್ಬೋದು.
ಈಗ ಸಾಧಾರಣವಾಗಿ ಒಂದು ಪ್ರಶ್ನೆ ಉದ್ಭವ ಆಗ್ಬೋದು. ಆತ ವಿಡಿಯೋ ಮಾಡಿದಾಗ ಹೆಣ್ಮಕ್ಳು ಏನ್ರಿ ಮಾಡ್ತಾಯಿದ್ರು? ಎರಡು ಕೈಯಲ್ಲದ ಚಪ್ಪಾಳೆ ಹೊಡಿತಾರ? ಚಪ್ಪಾಳೆ ಸೌಂಡ್ ಬರುತ್ತಾ? ಅವರು ಹಂಗೆ ಇರ್ಬೋದು. ವಿಡಿಯೋ ಮಾಡಿದಾಗ ಅವರೇನು ಮುಖ ಮುಚ್ಕೊಂಡಿಲ್ಲ, ಮತ್ತೊಂದು ಮಾಡಿಲ್ಲ ಅಂತ ನೀವು ಕೇಳ್ಬೋದಲ್ವಾ? ಪ್ರಶ್ನೆ ಉದ್ಭವ ಆಗುತ್ತಲ್ವಾ? ಆದರೆ ಈ ಪ್ರಜ್ವಲ್ ಇದ್ದಾನಲ್ಲ, ಅವ ಕೇವಲ ಪ್ರಜ್ವಲ್ ಅಲ್ಲ, ಪ್ರಜ್ವಲ್ಲು. ಈ ಒಂದು ಡಿಮಾಂಡ್ ನೋಡಿ ಹೆಂಗೆ ಅಂತ. ಇದು ಒಂದು ರೀತಿಯ ಟಾರ್ಚರ್. ರೇಣುಕಾ ಸ್ವಾಮಿಗೆ ಅಲ್ಲಿ ಟಾರ್ಚರ್ ಕೊಟ್ರಲ್ಲ ದರ್ಶನ್ ಅಂಡ್ ಗ್ಯಾಂಗ್, ಈ ಒಂದು ಇನ್ನೊಂದು ಟಾರ್ಚರ್. ಮೊದ ಮೊದಲು ಸಂತ್ರಸ್ತೆಯರೇ ಬಟ್ಟೆ ಬಿಚ್ಚಬೇಕಿತ್ತಂತೆ. ವಿರೋಧ ಮಾಡಿದರೆ ಬಟ್ಟೆಯನ್ನು ಹರಿದಾಕ್ತಾ ಇದ್ರಂತೆ ಪ್ರಜ್ವಲ್ಲು. ಬಟ್ಟೆ ಹರಿದು ಹಾಕಿ ಅತ್ಯಾಚಾರ ಮಾಡ್ತಾ ಇದ್ದ ಈ ರಾಕ್ಷಸ. ಅಷ್ಟು ಮಾತ್ರ ಅಲ್ಲ, ಇವನ ಹಣೆ ಬರಕ್ಕೆ ಎಂಥ ಚಟ, ಎಂಥ ಏನು ರೋಗ ಇದೆಯೋ ಗೊತ್ತಿಲ್ಲ, ಎಲ್ಲವನ್ನು ಕೂಡ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡ್ತಾ ಇದ್ದ. ಆಮೇಲೆ ಅತ್ಯಾಚಾರದ ಬಗ್ಗೆ ಯಾರಿಗಾದರೂ ತಿಳಿಸಿದ್ರೆ ಬಿಡಲ್ಲ ಅಂತೇಳಿ ಅವಾಜ್ ಬೇರೆ ಆಗ್ತಾನೆ. ನಿನ್ನ ಗಂಡನನ್ನ ಜೈಲಿಗೆ ಕಳಿಸ್ತೇನೆ ಅಂತ ಬೆದರಿಕೆ ಬೇರೆ ಹಾಕ್ತಾನಂತೆ. ಆ ನಂತರ ಸಂತ್ರಸ್ತೆಯ ಮಗಳಿಗೂ ವಿಡಿಯೋ ಕಾಲ್ ಮಾಡಿ ಹಿಂಸೆ. ಆ ಹೆಣ್ಣುಮಗಳು ಹೆಣ್ಣುಮಗಳ ಮಗಳಿಗೆ ಯಾವುದ್ರಲ್ಲಿ ಹೊಡಿಬೇಕು ಇವನಿಗೆ? ಸಂತ್ರಸ್ತೆ ಆತನನ್ನ ಮುಕ್ಕಿ ತಿಂತಾ ಇದ್ದ ಹಲ್ಕಟ್. ಆ ನಂತರ ಸಂತ್ರಸ್ತೆಯ ಮಗಳಿಗೆ ಪೋಕ್ಸೋ ಕಾಯ್ದೆಲ್ಲ ಹಾಕಬೇಕಾ ಬೇಡ ಇವನ್ನ? ಆಮೇಲೆ ವಿಡಿಯೋ ಕಾಲ್ ಮಾಡಿ ನಿನ್ನ ಅಂಗಾಂಗ ತೋರಿಸು ಅಂತ ಹೇಳ್ತಾ ಇದ್ರಂತೆ ಬದ್ಮಾಶ್. ಪಾಪ ಆ ಕಡೆಯಿಂದ ತೋರಿಸಿದ್ರು ಕಷ್ಟ, ತೋರಿಸದಿದ್ರು ಕಷ್ಟ. ತೋರಿಸಿದ್ರೆ ವಿಡಿಯೋ ಮಾಡ್ಕೋತಾನೆ. ಈಗ ಅವ್ರಿಗೆ ಗೊತ್ತು ಆ ಕಡೆಯಿಂದ ವಿಡಿಯೋ ಮಾಡ್ತಾ ಇದ್ದಾನೆ ಅಂಥೇಳಿ. ತೋರಿಸಿದ್ರೆ ವಿಡಿಯೋ ಮಾಡಿಕೊಂಡು ನಾಳೆಯಿಂದ ಅದೇ ಆಟ. ತೋರಿಸದಿದ್ರೆ ಹೊಡಿತೀನಿ, ಬಡಿತೀನಿ, ಸಾಯಿಸ್ತೀನಿ ಬೆದರಿಕೆ. ಆಮೇಲೆ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಂತೆ. ನಿಜ ಹೇಳಬೇಕು ಅಂತಂದರೆ, ಆ ಯಾರೊಬ್ಬ ಇವನಿದ್ನಲ್ಲ ಸೈಕೋಪಾತ್ ಉಮೇಶ, ಏನವನ ಹೆಸರು? ಹಾಂ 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 ಯಾರಾದರೂ ಸಮಾನಾಂತರ ಪದ ಬರೀರಿ ಅಂತಂದರೆ ಉಮೇಶ್ ರೆಡ್ಡಿ ಸಮಾನಾಂತರ ಪದ prajwal revanna. ಅವನು ಮಾಡಿದ್ದ, ಇವನು ಮಾಡಿದ್ದೆ. ಇವನು ಅಟ್ಲೀಸ್ಟ್ ಒಂದು, ಅವನು ಎಜುಕೇಟೆಡ್ ಇಲ್ಲ ಅಂತಲ್ಲ, ಏನೋ ಆಗಿದ್ನಲ್ಲ ಕಾನ್ಸ್ಟೇಬಲ್ ಮತ್ತೊಂದೇನೋ. ಇವನು ಎಂಥ ಫ್ಯಾಮಿಲಿ, ಎಂಥ ಪರಂಪರೆ, ಎಂಥ ಕಲ್ಚರ್ ಬಂದಿರಬೇಕಾಗಿತ್ತು ಇವನಿಗೆ.
ರಾಜಕೀಯದ ಉಮೇಶ್ ರೆಡ್ಡಿ ರೀ ಇವ. ಏನು ಹೇಳೋಣ ಇದಕ್ಕೆ? ಈಗ ವೀಕ್ಷಕರೇ ಬಂದು ಏ ಏನ್ರಿ ಯಾರಿಗಿಲ್ಲ ರೀ ಚಟ ಮಾತು ಅಂತ ಹೇಳೋರಿದ್ದಾರೆ. ಏ ಎಂತೆಂಥ ನೀವೇನು ಅಂದ್ಕೊಂಡಿದ್ರಿ ಥಾಯ್ಲ್ಯಾಂಡ್ಗೆ ಹೋಗಿ ಬರೋರು ಯಾಕೆ ಹೋಗಿ ಬರ್ತಾರೆ ಅಂತೇಳಿ? ಇಂಥವ್ರಿಗೆಲ್ಲ ಕಡಿಮೆನ ಹೋಗಿ ಬರೋದಕ್ಕೆ? ಆಯ್ತಪ್ಪ, ನಿಮ್ಮ ಲೆವೆಲ್ನ ಯಾವನೋ ಒಬ್ಬ ನಿಮ್ಮ ಏನೋ ಅದಕ್ಕೆ ಸಹಮತ ಇದ್ದು ಬಂದರೆ ಅದು ವಿಚಾರ ಬೇರೆ, ಅದನ್ನು ಯಾರು ಯಾರು ಕೇಳಿ ಕೇಳಲಿಕ್ಕೆ ಹೋಗೋದಿಲ್ಲ. ಮನೆ ಕೆಲಸದವರು, ಮನೆ ಕೆಲಸದವರ ಮಕ್ಕಳು, ಅಯ್ಯೋ ನಿನ್ನ ಯೋಗ್ಯತೆನೇ, ನಿನ್ನ ಲೆವೆಲೇ, ಛೀ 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 ಛೀ. ಆ ಅಜ್ಜಿಯೊಬ್ಬರು ಪಾಪ ಅವತ್ತು ಅನ್ನ ಹಾಕದ ಅಜ್ಜಿಯನ್ನು ಬಿಡಲಿಲ್ಲಲ್ಲೋ. ಛೇ, ಆ ಅಜ್ಜಿ ಹೇಳ್ತಾ ಇದ್ ನಿನ್ನ ತಾತನಿಗೂ ಅನ್ನ ಹಾಕಿದ್ದೀನಪ್ಪ. ನಿಜ ಹೇಳಬೇಕು ಅಂತಂದರೆ ನಿನ್ನ ಮನೆ ಮುಂದೆ ಹೆಣ್ಣು ನಾಯಿಗಳು ಓಡಾಡೋದಿಲ್ಲ ಗ್ಯಾರಂಟಿ, ಹೆದರ್ಬಿಟ್ಟು. ನಿನ್ನಂಥವನು ಈ ಸಮಾಜಕ್ಕೆ. ಆಮೇಲೆ ಅಲ್ಲಿ ಪೋಜು. ಯಾವುದೇ ಕಾರಣಕ್ಕೂ ಒಪ್ಕೋಬಾರ್ದ್ರಿ ಇಂಥದ್ದನ್ನೆಲ್ಲ ಸಮಾಜ. ನಾಳೆ ಗೊತ್ತಿಲ್ಲ ಇದು ಯಾವ ರೀತಿ ಸ್ಟ್ಯಾಂಡ್ ಆಗಿ, ಯಾಕಂದರೆ ಇಂಥ ಕೇಸ್ಗಳೆಲ್ಲ ಬರುತ್ತೆ ಅಂತೇಳಿ ಕಾನೂನವ್ರಿಗೆ ಏನು ಗೊತ್ತಿತ್ತು? ಇದು ಸ್ಟ್ಯಾಂಡ್ ಆಗುತ್ತೋ ಆಗೋದಿಲ್ವೋ? ಆದರೆ ಈ ಥರ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಸ್ವೀಕರಿಸಬಾರ್ದು, ಯಾವುದೇ ಕಾರಣಕ್ಕೂ ಸ್ವೀಕರಿಸಬಾರ್ದು. ನೀವು ಸ್ವೀಕರಿಸ್ತೀರಿ ಅಂತಂದರೆ ನಾಳೆ ಈ ಸಮಾಜದಲ್ಲಿ ನಮ್ಮ ನಿಮ್ಮ ಕುಟುಂಬದಲ್ಲೂ ಆಗತ್ತೆ ಇಂಥದ್ದು.
ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ Republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.